Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳ್ದಂಗೆ ಇವತ್ತಿನ ಬ್ಲಾಗಲ್ಲಿ ನನ್ನ ಕಂಪ್ಲೀಟ್ weight loss ಯೋಗ ರೂಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಗೊಂದು ತಿಳಿಸ್ಕೊಟ್ಬಿಡ್ತೀನಿ, ನಾನು ಯಾವುದೇ ಥರ ಯೋಗ ಟೀಚರ್ ಅಥವಾ ಇನ್ಸ್ಟ್ರಕ್ಟರ್ ಅಲ್ಲ. ನಾನು ಸುಮಾರು ಮೂರು ವರ್ಷದಿಂದ ಯೋಗಾಭ್ಯಾಸನ ಮಾಡ್ಕೊಂಡು ಬಂದಿದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟಿದ್ದೆ, ಯಾಕಂದರೆ ಕೆಲಸ ಜಾಸ್ತಿ ಆಯಿತು, ಹಾಗೆ ನನಗೂ ಸ್ವಲ್ಪ ಸೋಂಬೇರಿತನ ಬಂತು ಅಂತಲೇ ಹೇಳ್ಬೋದು. ಹಾಗಾಗಿ ಯೋಗ ಮಾಡೋದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಯೋಗನ ಸ್ಟಾಪ್ ಮಾಡಿದ್ದಾದಮೇಲೆ ನಾನು ಒಂದು ಒಳ್ಳೆ ಹೆಲ್ದಿ ಫುಡ್ ರುಟೀನ ಫಾಲೋ ಮಾಡ್ತಾ ಇದ್ದೆ. ಆದರೂ ಕೂಡ ನಾನು ಆಟೋಮೆಟಿಕ್ಕಾಗಿ ವೇಟ್ ಗೇನ್ ಆಗೋಗ್ಬಿಟ್ಟೆ. ಹಾಗಾಗಿ ನಾನು ಮತ್ತೆ ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಕೊಂಡು ಯೋಗಾಭ್ಯಾಸನ ಶುರು ಮಾಡಿಕೊಂಡೆ. ಹಾಗೆ ಯೋಗ ಮಾಡೋದ್ರಿಂದ ಬರೀ ವೆಯ್ಟ್ ಲಾಸ್ ಮಾತ್ರ ಆಗುತ್ತೆ ಅಂತ ಏನಲ್ಲ, ನಾನು ಆ ಯೋಗನ ಮತ್ತೆ ಶುರು ಮಾಡ್ಕೊಂಡಿದ್ದು ಮೇನ್ ಉದ್ದೇಶ ಈ ವೆಯ್ಟ್ ಲಾಸ್ ಮಾಡೋಕ್ಕೆ ಅಂತಲೇ ಹೇಳ್ಬೋದು. ಹಾಗೆ ಕೆಲವರೆಲ್ಲ ಕಮೆಂಟ್ ಮೂಲಕ ಕೇಳ್ತಾ ಇದ್ರಿ, ಯಾಕೆ ನೀವು ಯೋಗನೇ ಸೆಲೆಕ್ಟ್ ಮಾಡ್ಕೊಂಡ್ರಿ ವೆಯ್ಟ್ ಲಾಸ್ ಮಾಡೋಕ್ಕೆ, ಜಿಮ್ಗೆ ಹೋಗ್ಬೋದಿತ್ತಲ್ವಾ ಅಂತ ಹೇಳಿ. ನನಗೆ ಪರ್ಸ್ನಲ್ ಆಗಿ ಕೇಳೋದಾದರೆ ಬೆಳಗ್ಗೆ ಎದ್ದ ತಕ್ಷಣ ಜಿಮ್ಗೆ ಹೋಗೋದು ನನಗೆ ಇಷ್ಟ ಇಲ್ಲ. ಯಾಕಂದರೆ ನನಗೆ ಬೆಳಗ್ಗೆ ಸ್ವಲ್ಪ ಕೂಲಾಗಿ ದಿನ ಶುರುವಾಗಬೇಕು. ಬೆಳಗ್ಗೆ ಕೂಲಾಗಿ ದಿನ ಶುರುವಾದರೆ ಸಂಜೆವರೆಗೂ ನಾನು ಆ್ಯಕ್ಟಿವ್ ಆಗಿ ಪೇಷನ್ಸಿಂದ ಎಲ್ಲ ಕೆಲಸನೂ ಮಾಡ್ತೀನಿ. ಬೆಳಗ್ಗೆನೇ ಸ್ವಲ್ಪ ಗಲಿಬಿಲಿಲಿ ಎದ್ದು ಜಿಮ್ಗೆ ಹೋಗಿ ಅಲ್ಲಿ ವರ್ಕೌಟ್ ಮಾಡಿಕೊಂಡು ಮನೆಗೆ ಬಂದು ಅಡುಗೆ ಮಾಡಿ ಮತ್ತೆ ಶಾಪಿಗೆ ಬಂದು ಕೆಲಸ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಅಲ್ಲದೆ ನನ್ನ ಬಾಡಿಗೆ ಸಾಕಷ್ಟು ಸ್ಟ್ರೈನ್ ಕೊಟ್ಟಂಗೆ ಆಗುತ್ತೆ. ನನಗೆ ಬೆಳಗ್ಗೆನೇ ನನ್ನ ಬಾಡಿಗೆ ಅಷ್ಟೊಂದು ಸ್ಟ್ರೈನ್ ಕೊಡಲಿಕ್ಕೆ ನನಗಿಷ್ಟ ಇಲ್ಲ. ಹಾಗಾಗಿ ನಾನು ಜಿಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ. ಆರಾಮಾಗಿ ಕೂಲಾಗಿ ಮಾಡುವಂಥ ಆಸನಗಳ ಮುಖಾಂತರನೇ ವೆಯ್ಟ್ ಲಾಸ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಯೋಗನ ಸೆಲೆಕ್ಟ್ ಮಾಡಿಕೊಂಡೆ ಅಷ್ಟೇ. ನಾವು ಯೋಗ ಮಾಡೋದ್ರ ಮುಖಾಂತರ ಕೂಡ ನಾವು ಆರಾಮಾಗಿ ವೆಯ್ಟ್ ಲಾಸ್ನ ಮಾಡ್ಕೊಳ್ಬೋದು. ವೆಯ್ಟ್ ಲಾಸ್ನ ಮಾಡೋದಲ್ಲದೆ ನಮಗೆ ಯೋಗದಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ನಮ್ಮ ಬಾಡಿನ ನಾವು ಫಿಟ್ಟಾಗಿ ಇಟ್ಕೊಳ್ಬೋದು, ಹಾಗೆ ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೋದು. ಹಾಗೆ ನಾನು ಯೋಗನ ಮಾಡಿಕೊಂಡು ಎಷ್ಟೆಲ್ಲ ವೇಟ್ನ ರೆಡ್ಯೂಸ್ ಮಾಡಿದೆ ಅಂತ ನೋಡೋದಾದರೆ, ನಾನು ಮುಂಚೆ ಅರವತ್ತೊಂದು ಕೆ ಜಿ ಇದ್ದೆ, ಇವಾಗ ಐವತ್ತೊಂದು ಕೆ ಜಿ ಆಗಿದ್ದೀನಿ. ಅಂದರೆ ಒಂಬತ್ತರಿಂದ ಹತ್ತು ಕೆ ಜಿನ ನಾನು ಯೋಗಾಭ್ಯಾಸ ಮಾಡಿಕೊಂಡು ರೆಡ್ಯೂಸ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಯೋಗ ಜೊತೆಗೆ ವಾಕಿಂಗ್ ಮಾಡ್ತಾ ಇದ್ದೆ, ಅದ್ರ ಜೊತೆಗೆ ಒಂದು ಒಳ್ಳೆ ಹೆಲ್ದಿ ಫುಡ್ ರುಟೀನ ಫಾಲೋ ಮಾಡಿಕೊಂಡು ವೇಟ್ನ ಲಾಸ್ ಮಾಡ್ಕೊಂಡಿದ್ದೀನಿ ಅಥವಾ ಫ್ಯಾಟ್ನ ಲಾಸ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಮೊದಲನೇದಾಗಿ ಆ ಫ್ಯಾಟ್ ಲಾಸ್ ಅಥವಾ ವೆಯ್ಟ್ ಲಾಸ್ಗೆ ಆಯ್ಕೆ ಮಾಡ್ಕೊಂಡಿದ್ದಂಥ ಆಸನ ಅಂದರೆ ಸೂರ್ಯ ನಮಸ್ಕಾರ ಅಂತಲೇ ಹೇಳ್ಬೋದು. ಸೂರ್ಯ ನಮಸ್ಕಾರನ ಯಾಕೆ ನಾನು ಆಯ್ಕೆ ಮಾಡಿಕೊಂಡೆ ಅಂತ ನೋಡೋದಾದರೆ, ನನಗೆ ಸ್ವಲ್ಪ ಬೇಗ ಮಾಡುವಂತಹ ಆಸನಗಳು ಬೇಕಿತ್ತು. ಬೆಳಗ್ಗೆ ಒಂದು ಅರ್ಧ ಗಂಟೆಯಲ್ಲಿ ನಾನು ಯೋಗನ ಮುಗಿಸ್ಕೊಂಡು ನನ್ನ ಅಡುಗೆ ಇರ್ಬೋದು ಅಥವಾ ನನ್ನ ಕೆಲಸ ಇರ್ಬೋದು ನಾನು ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನಾನು ಸೂರ್ಯ ನಮಸ್ಕಾರನ ಸೆಲೆಕ್ಟ್ ಮಾಡಿಕೊಂಡೆ. ಸೂರ್ಯ ನಮಸ್ಕಾರನ ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾಡಿದ್ರೆ ಸಾಕು, ಆರಾಮಾಗಿ ನಾವು ನಮ್ಮ ವೇಟ್ನ ರೆಡ್ಯೂಸ್ ಮಾಡ್ಕೊಳ್ಬೋದು. ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂದರೆ ಐದರಿಂದ ಆರು ರೌಂಡ್ ಅಥವಾ ಆರು ಕೌಂಟ್ ಅಂತಲೇ ಅಂದ್ಕೊಳ್ಳಿ. ಅಷ್ಟನ್ನು ನಾವು ಮಾಡಿದ್ರೇ ಸಾಕು, ಆರಾಮಾಗಿ ನಮ್ಮ ವೇಟ್ ಅಥವಾ ಫ್ಯಾಟ್ನ ನಾವು ಕಡಿಮೆ ಮಾಡ್ಕೊತಾ ಬರ್ಬೋದು. ಹಾಗೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಬರೀ ವೆಯ್ಟ್ ಲಾಸ್ ಆಗುತ್ತೆ ಅಂತ ಕೂಡ ಏನಲ್ಲ, ಪ್ರತಿದಿನ ನಾವು ಸೂರ್ಯ ನಮಸ್ಕಾರನ ಮಾಡೋದ್ರಿಂದ ನಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಮೊದಲನೇದಾಗಿ ನೋಡೋದಾದ್ರೆ ನಮ್ಮ ದೇಹದಲ್ಲಿನ ರಕ್ತ ಸಂಚಲನ ಅಥವಾ ಬ್ಲಡ್ ಫ್ಲೋನ ಇನ್ಕ್ರೀಸ್ ಮಾಡಲಿಕ್ಕೆ ಸೂರ್ಯ ನಮಸ್ಕಾರ ತುಂಬಾನೇ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ನಮ್ಮ ಅಜೀರ್ಣ ಸಮಸ್ಯೆನ ದೂರ ಮಾಡಿ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಡೈಜೆಷನ್ ಇಂಪ್ರೂವ್ ಆದರೆ ನಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಮೂರನೇದಾಗಿ ಇತ್ತೀಚೆಗೆ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಲ್ಲೂ ಕಾಣಿಸ್ತಾ ಇರೋ ತೊಂದರೆ ಅಂದರೆ P C O D, P C O S, thyroid ಅನ್ನೋ ಸಮಸ್ಯೆ. ಈ ಸಮಸ್ಯೆ ನಮಗೆ ಬರಬಾರ್ದು ಅನ್ನೋ ಹಾಗಿದ್ರೆ ನಾವು ಪ್ರತಿದಿನ ಸೂರ್ಯ ನಮಸ್ಕಾರನ ಮಾಡಬೇಕು. ಪ್ರತಿದಿನ ನಾವು ಇಪ್ಪತ್ತು ನಿಮಿಷ ಸೂರ್ಯ ನಮಸ್ಕಾರನ ಮಾಡಿ ಒಂದು ಒಳ್ಳೆ ಹೆಲ್ದಿ ಫುಡ್ ರುಟೀನ ಫಾಲೋ ಮಾಡಿದ್ರೆ ಈ ಮೂರು ತೊಂದರೆ ನಮ್ಮಿಂದ ದೂರ ಇರುತ್ತೆ ಅಂತಲೇ ಹೇಳ್ಬೋದು. ಈಗಾಗಲೇ P C O D, P C O S problem ಇದೆ ನಮಗೆ ಅನ್ನೋರು ಆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಯೋಗಾಸನನ ಶುರು ಮಾಡ್ಕೊಳ್ಬೋದು. ಏನೂ ಇಲ್ಲ ನನಗೆ ಮುಂದೆ ಇದೆಲ್ಲ ಬರಬಾರ್ದು ಅನ್ನೋ ಹಾಗಿದ್ರೆ ಸೂರ್ಯ ನಮಸ್ಕಾರನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಬನ್ನಿ. ಹಾಗೆ ಇನ್ನು ನಾಲ್ಕನೇದಾಗಿ ನೋಡೋದಾದ್ರೆ ನಾವ್ ಹೆಣ್ಮಕ್ಳು ಸೌಂದರ್ಯ ಅಥವಾ ಬ್ಯೂಟಿ ಬಗ್ಗೆ ಜಾಸ್ತಿನೇ ಗಮನ ಕೊಡ್ತೀವಿ ಅಲ್ವಾ. ಮುಖದಲ್ಲಿ ಒಂದೇ ಒಂದು ಪಿಂಪಲ್ ಅಥವಾ ಕಲೆ ಏನಾದರೂ ಆಗ್ಬಿಟ್ರೆ ಅದು ಇದು ಕ್ರೀಮ್ನ ತಂದು ಅಪ್ಲೈ ಮಾಡಿ ಒಂದು ಪಿಂಪಲ್ನ ನಾಲ್ಕು ಐದು ನಾವೇ ಮಾಡ್ಕೊಂಡ್ಬಿಡ್ತೀವಿ. ಅದ್ರ ಬದಲು ನಾವು ಪ್ರತಿದಿನ ಸೂರ್ಯ ನಮಸ್ಕಾರನ ಮಾಡೋದ್ರಿಂದ ನಮ್ಮ ಮುಖದಲ್ಲಿರೋ ಪಿಂಪಲ್ಗಳಿರ್ಬೋದು, ಆ ಕಲೆಗಳಿರ್ಬೋದು, ಹಾಗೆ ನೆರಿಗೆ ಸುಕ್ಕು ಅಂತಾರಲ್ಲ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಹಾಗೆ ನಾವು ಯಂಗ ಕೂಡ ಕಾಣಿಸ್ಬೋದು. ಹಾಗಾಗಿ ನಾವು ಪ್ರತಿದಿನ ಸೂರ್ಯ ನಮಸ್ಕಾರನ ಮಾಡೋದು ತುಂಬಾನೇ ಒಳ್ಳೆಯದು. ಇದ್ರ ಜೊತೆಗೆ ನಮ್ಮ ಬೋನ್ಸ್ ಅಥವಾ ಮಸಲ್ಸ್ಗೂ ಕೂಡ ಎಕ್ಸಸೈಸ್ ಸಿಕ್ತಂಗೆ ಆಗುತ್ತೆ, ಹಾಗೆ ನಮ್ಮ ಬಾಡಿ ಕೂಡ ಫ್ಲೆಕ್ಸಿಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಸಾಮಾನ್ಯವಾಗಿ ಜಿಮ್ಗೆ ಹೋಗೋರ್ನ ಗಮನಿಸ್ಬೋದು, ಅವ್ರ ಬಾಡಿಲಿ ಫ್ಲೆಕ್ಸಿಬಿಲಿಟಿ ಇರಲ್ಲ. ಆದರೆ ಯೋಗ ಮಾಡೋರ್ನ ನೋಡಿ ಅವ್ರ ಬಾಡಿಲಿ ಎಷ್ಟು ಫ್ಲೆಕ್ಸಿಬಿಲಿಟಿ ಇರುತ್ತೆ ಅಂತ ಹೇಳಿ. ಬರೀ ನಾವು ಇಪ್ಪತ್ತು ನಿಮಿಷ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಅಥವಾ ಒಂದು ಮೂವತ್ತು ನಿಮಿಷ ಯೋಗಾಸನ ಮಾಡೋದ್ರಿಂದ ನಮಗೆ ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಅಂತ ಅಂದಮೇಲೆ ನಾವು ನಮಗೋಸ್ಕರ ಯಾಕೆ ದಿನದಲ್ಲಿ ಮೂವತ್ತು ನಿಮಿಷನ ಟೈಮ್ ಕೊಡಬಾರ್ದು ಅಲ್ವಾ? ಇನ್ನು ಮುಂದೆನಾದ್ರೂ ನಮಗೋಸ್ಕರ ಅಂತ ನಾವು ಟೈಮ್ ಮಾಡಿಕೊಂಡು ಯೋಗಾಸನ ಮಾಡೋಣ. ಇವಾಗ ಮೊದಲು ನಾನು ಸೂರ್ಯ ನಮಸ್ಕಾರನ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಸೂರ್ಯ ನಮಸ್ಕಾರ ಮಾಡುವಾಗ ನಾನು ಆಸನಗಳ ಮೇಲೆ ಗಮನ ಕೊಡೋದ್ರ ಜೊತೆಗೆ ಉಸಿರಾಟದ ಮೇಲೂ ಕೂಡ ಗಮನ ಕೊಡ್ತೀನಿ. ನಾವು ಮೊದಲನೇದಾಗಿ ಎಲ್ಲಿ ಉಸಿರನ್ನ ತಗೊಳ್ಬೇಕು, ಎಲ್ಲಿ ಉಸಿರನ್ನ ಬಿಡಬೇಕು ಅನ್ನೋದ್ರ ಕಡೆ ಗಮನ ಕೊಡಬೇಕು. ಇಷ್ಟು ಗೊತ್ತಾಗ್ಬಿಟ್ರೆ ನಾವು ಆರಾಮಾಗಿ ಸೂರ್ಯ ನಮಸ್ಕಾರನ ಮಾಡ್ಬೋದು. ಮೊದಲನೇದಾಗಿ ಊರ್ಧ್ವಾಸನ ಅಥವಾ ಅಷ್ಟ ಉತ್ತಾನಾಸನ ಅಂತ ಕೂಡ ಕರೀತಾರೆ. ಈ ಆಸನ ಮಾಡೋದ್ರಿಂದ ನಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ಪಾದ ಹಸ್ತಾಸನ. ಪಾದ ಹಸ್ತಾಸನ ಮಾಡೋದ್ರಿಂದ ನಮ್ಮ ಕಾಲುಗಳ ಸ್ನಾಯುಗಳು ಬಲಪಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ನಿದ್ರಾಹೀನತೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ತಲೆನೋವು, ಮಾನಸಿಕ ಒತ್ತಡ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಮೂರನೇದಾಗಿ ಅಶ್ವ ಸಂಚಲನಾಸನ ಅಥವಾ ಏಕಪಾದ ಸಂಚಲನಾಸನ ಅಂತ ಕೂಡ ಕರಿತೀವಿ. ಈ ಆಸನ ಮಾಡೋದ್ರಿಂದ ನಮ್ಮ ಮೂಳೆಗಳಿಗೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಶ್ವಾಸಕೋಶದ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಅಜೀರ್ಣ, ಮಲಬದ್ಧತೆ ಸಮಸ್ಯೆ ಕೂಡ ದೂರ ಮಾಡುತ್ತೆ. ನಾಲ್ಕನೇದಾಗಿ ದಂಡಾಸನ ಅಥವಾ ದ್ವಿಪಾದ ಸಂಚಲನಾಸನ ಅಂತ ಕೂಡ ಕರಿತೀವಿ. ಈ ಆಸನ ಮಾಡೋದ್ರಿಂದ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಹಾಗೆ ನಮ್ಮ ಕೈ, ಕಾಲು, ಎದೆ, ಭುಜ ಈ ಮೂಳೆಗಳ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಐದನೇದಾಗಿ ಶಶಂಕಾಸನ ಅಥವಾ ಇದನ್ನು ನಾವು ಬಾಲಾಸನ ಅಂತ ಕೂಡ ಕರಿತೀವಿ. ಸೂರ್ಯ ನಮಸ್ಕಾರ ಮಾಡುವಾಗ ಮಧ್ಯದಲ್ಲಿ ನಾವು ಈ ಆಸನ ಮಾಡೋದ್ರಿಂದ ನಮಗೆ ಸ್ವಲ್ಪ ರೆಸ್ಟ್ ಸಿಕ್ದಂಗಾಗತ್ತೆ. ಇದ್ರ ಜೊತೆಗೆ ನಮ್ಮ ಕೂದಲಿನ ಬೆಳವಣಿಗೆಗೂ ಕೂಡ ಇದು ತುಂಬಾ ಸಹಾಯ ಮಾಡುವಂಥ ಆಸನ ಅಂತಲೇ ಹೇಳ್ಬೋದು. ಹಾಗೆ ಬೆನ್ನು ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಆರನೇದಾಗಿ ಅಷ್ಟಾಂಗ ನಮಸ್ಕಾರ. ಈ ಆಸನ ನಮ್ಮ ಬಾಡಿಲಿರೋ ಫ್ಲೆಕ್ಸಿಬಿಲಿಟಿನ ಇನ್ಕ್ರೀಸ್ ಮಾಡುತ್ತೆ, ಅಂದರೆ ನಮ್ಮ ದೇಹದಲ್ಲಿನ ಸಡಿಲತೆನ ಹೆಚ್ಚಿಸುತ್ತೆ. ಇದ್ರ ಜೊತೆಗೆ ಬೆನ್ನಿನ ಮೂಳೆಯ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಬೆನ್ನು ನೋವನ್ನು ಕೂಡ ಇದು ಆದಷ್ಟು ಕಡಿಮೆ ಮಾಡುತ್ತೆ. ಹಾಗೆ ಕೈಕಾಲುಗಳ ಸ್ನಾಯುಗಳನ್ನು ಕೂಡ ಬಲಪಡಿಸುತ್ತೆ. ನಮ್ಮ ಕೈಕಾಲುಗಳ ನೋವನ್ನು ಕೂಡ ಇದು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಏಳನೇದಾಗಿ ಭುಜಂಗಾಸನ ಅಥವಾ ಊರ್ಧ್ವಮುಖ ಶ್ವಾನಾಸನ ಅಂತ ಕೂಡ ಕರಿತೀವಿ. ಈ ಆಸನ ಮಾಡೋದ್ರಿಂದ ನಮ್ಮ ಭುಜ, ಬೆನ್ನು, ಎದೆ ಭಾಗದ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸ್ವಲ್ಪ ಸ್ಟ್ರಾಂಗ್ ಮಾಡುತ್ತೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಮಗೆ ಕೆಲಸದ ಒತ್ತಡದಿಂದ ಅಥವಾ ಬೇರೆ ಏನೋ ಟೆನ್ಷನಿಂದ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಈ ಆಸನನ ನಾವು ಪ್ರತಿದಿನ ಮಾಡೋದ್ರಿಂದ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಎಂಟನೇದಾಗಿ ಪರ್ವತಾಸನ ಅಥವಾ ಅಧೋಮುಖ ಶ್ವಾನಾಸನ ಅಂತ ಕೂಡ ಕರಿತೀವಿ. ಈ ಆಸನ ಮಾಡೋದ್ರಿಂದ ನಮ್ಮ ತಲೆ ಭಾಗಕ್ಕೆ ರಕ್ತ ಸಂಚಲನ ಆಗುತ್ತೆ, ನಮ್ಮ ಸ್ಕಿನ್ ಸ್ವಲ್ಪ ಗ್ಲೋ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಮಾನಸಿಕ ಒತ್ತಡ ಕೂಡ ಕಡಿಮೆ ಮಾಡುತ್ತೆ. ನಮ್ಮ ಭುಜ ಮತ್ತು ಕುತ್ತಿಗೆಯ ಭಾಗದಲ್ಲಿರೋ ಒತ್ತಡನ ಇದು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇವಾಗ ಒಂಬತ್ತನೇದಾಗಿ ಅಶ್ವಸಂಚಲನಾಸನ ಅಥವಾ ಏಕಪಾದ ಸಂಚಲನಾಸನ, ಹತ್ತನೇದಾಗಿ ಪಾದ ಹಸ್ತಾಸನ, ಹನ್ನೊಂದನೇದಾಗಿ ಅಷ್ಟ ಉತ್ಥಾನಾಸನ, ಹನ್ನೆರಡನೇದಾಗಿ ನಮಸ್ಕಾರಾಸನಕ್ಕೆ ಬಂದು ನಿಂತ್ಕೊಳ್ತಾ ಇದ್ದೀನಿ. ನಾನು ಹನ್ನೆರಡು ಸೂರ್ಯ ನಮಸ್ಕಾರಗಳನ್ನು ಮಾಡ್ತೀನಿ. ಪ್ರತಿದಿನ ನಾನು ಮಾಡುವಂತಹ ಆಸನಗಳಿವು ಅಷ್ಟೇ. ಹಾಗೆ ಸೂರ್ಯ ನಮಸ್ಕಾರನ ಮಾಡೋಕ್ಕಿಂತ ಮುಂಚೆ ನಾವು ಇನ್ನೊಂದು ವಿಷಯಕ್ಕೂ ಕೂಡ ಗಮನ ಕೊಡಬೇಕು. ನಮಗೇನಾದರೂ ಅಧಿಕ ರಕ್ತದೊತ್ತಡ ಅಥವಾ ರೀಸೆಂಟಾಗಿ ಸರ್ಜರಿಗಳಾಗಿದ್ದರೆ, ಬ್ಯಾಕ್ ಪೇನ್ ಇದ್ದರೆ, ಜಾಯಿಂಟ್ ಪೇನ್ ಇದ್ದರೆ ನಾವು ಸೂರ್ಯ ನಮಸ್ಕಾರ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಯಾಕಂದರೆ ನಮಗೆ ಮೊದಲೇ ಬೆನ್ನೋವಿರುತ್ತೆ, ನಾವು ಮತ್ತೆ ಸೂರ್ಯ ನಮಸ್ಕಾರನ ಮಾಡೋದ್ರಿಂದ ಬೆನ್ನೋವು ಇನ್ನೂ ಜಾಸ್ತಿ ಆಗ್ಬೋದು. ಹಾಗಾಗಿ ಹಾಗೆ ಇವಾಗ ನಾವು ಸೂರ್ಯ ನಮಸ್ಕಾರ ಮಾಡುವಾಗ ಎಲ್ಲಿ ಉಸಿರನ್ನ ತಗೊಳ್ಬೇಕು, ಎಲ್ಲಿ ಉಸಿರನ್ನ ಬಿಡಬೇಕು ಅನ್ನೋದನ್ನು ಕೂಡ ನೋಡ್ಕೊಳ್ಳೋಣ. ಮೊದಲನೇದಾಗಿ ಊರ್ಧ್ವಾಸನ ಮಾಡುವಾಗ ಉಸಿರನ್ನ ತಗೊಳ್ತಾ, ಎರಡನೇದಾಗಿ ಪಾದ ಹಸ್ತಾಸನ ಮಾಡುವಾಗ ಉಸಿರನ್ನ ಬಿಡಬೇಕಾಗತ್ತೆ. ಮೂರನೇದಾಗಿ ಅಶ್ವಸಂಚಲನಾಸನ ಅಥವಾ ಏಕಪಾದ ಸಂಚಲನಾಸನ ಮಾಡುವಾಗ ಮತ್ತೆ ನಾವು ಉಸಿರನ್ನ ತಗೊಳ್ತಾ, ದಂಡಾಸನ ಅಥವಾ ದ್ವಿಪಾದ ಸಂಚಲನಾಸನ ಮಾಡುವಾಗ ನಿಧಾನವಾಗಿ ಉಸಿರನ್ನ ಬಿಡಬೇಕಾಗತ್ತೆ. ಇನ್ನು ಐದನೇದಾಗಿ ಶಶಂಕಾಸನ ಮಾಡುವಾಗ ಉಸಿರನ್ನ ತಗೊಳ್ತಾ ಮಂಡಿನ ಬೆಂಡ್ ಮಾಡಿ ಉಸಿರನ್ನ ಹೊರ ಹಾಕ್ತಾ ವಿಶ್ರಾಂತಿ ತಗೊಂಡು, ಆರನೇದಾಗಿ ಅಷ್ಟಾಂಗ ನಮಸ್ಕಾರ, ಉಸಿರನ್ನ ತಗೊಳ್ತಾ ಮುಂದೆ ಬಂದು ಉಸಿರನ್ನ ಹೊರ ಹಾಕಬೇಕಾಗತ್ತೆ. ಏಳನೇದಾಗಿ ಊರ್ಧ್ವಮುಖ ಶ್ವಾನಾಸನ ಅಥವಾ ಭುಜಂಗಾಸನ, ಉಸಿರನ್ನ ನಾವು ತಗೊಳ್ತಾ, ಎಂಟನೇದಾಗಿ ಅಧೋಮುಖ ಶ್ವಾನಾಸನ ಅಥವಾ ಪರ್ವತಾಸನ ಮಾಡುವಾಗ ಉಸಿರನ್ನ ಬಿಡಬೇಕಾಗತ್ತೆ.
ಒಂಬತ್ತನೇ ಆಸನ ಅಶ್ವಸಂಚಲನಾಸನ ಅಥವಾ ಏಕಪಾದ ಸಂಚಲನಾಸನ ಮಾಡುವಾಗ ನಾವು ಮತ್ತೆ ಉಸಿರನ್ನ ತಗೊಳ್ಬೇಕಾಗತ್ತೆ. ಹಾಗೆ ಪಾದ ಹಸ್ತಾಸನ ಮಾಡುವಾಗ ಉಸಿರನ್ನ ಹೊರ ಹಾಕಬೇಕಾಗತ್ತೆ. ಅಷ್ಟ ಉತ್ತಾನಾಸನ ಮಾಡುವಾಗ ಉಸಿರನ್ನ ತಗೊಳ್ಬೇಕಾಗತ್ತೆ. ನಮಸ್ಕಾರಾಸನ ಮಾಡುವಾಗ ನಾವು ಮತ್ತೆ ಉಸಿರನ್ನ ಹೊರ ಹಾಕಬೇಕಾಗತ್ತೆ. ಹಾಗೆ ಇವಾಗ ನಾನು ವಿಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ನಾವು ಎಡಗಾಲು ಹಾಗೆ ಬಲಗಾಲನ್ನ ಬಳಸ್ಕೊಂಡು ಎರಡು ರೌಂಡು ಸೂರ್ಯ ನಮಸ್ಕಾರ ಮಾಡ್ತೀವಿ ನೋಡಿ, ಅದನ್ನು ಒಂದು ರೌಂಡಾಗಿ ಕನ್ಸಿಡರ್ ಮಾಡ್ಕೊಳ್ಬೇಕು. ಪ್ರತಿದಿನ ನಾವು ನಾಲ್ಕರಿಂದ ಐದು ರೌಂಡ್ ನಾವು ಸೂರ್ಯ ನಮಸ್ಕಾರನ ಮಾಡೋದ್ರಿಂದ ಆರಾಮಾಗಿ ನಾವು ವೇಟ್ ಅಥವಾ ಫ್ಯಾಟ್ನ ಕಡಿಮೆ ಮಾಡ್ಕೊಳ್ಬೋದು. ನಾನು ಪ್ರತಿದಿನ ಐದು ಸಲ ಸೂರ್ಯ ನಮಸ್ಕಾರನ ಮಾಡ್ತಾ ಇದ್ದೆ. ಮೊದಲನೇ ದಿನವೇ ನಮಗೆ ಐದು ಸಲ ಮಾಡೋಕ್ಕಾಗಲ್ಲ, ಹಾಗಾಗಿ ಮೊದಲನೇ ದಿನ ಒಂದು ಸಲ, ಎರಡನೇ ದಿನ ಎರಡು ಸಲ ಮಾಡ್ಕೊಂಡು ಹೋದರೆ ಆರಾಮಾಗಿ ನಾವು ಸೂರ್ಯ ನಮಸ್ಕಾರನ ಮಾಡ್ಬೋದು. ನಮಗೆ ಯಾವುದೇ ಥರ ಕಷ್ಟ ಆಗ್ತಾಯಿದೆ ಅಂತ ಅನಿಸಲ್ಲ, ಹಾಗೆ ಇಂಟ್ರೆಸ್ಟ್ ಕೂಡ ಬರುತ್ತೆ.
ಇವಾಗ ಸೂರ್ಯ ನಮಸ್ಕಾರ ಎಲ್ಲ ಮಾಡಿದ್ದಾದಮೇಲೆ ನಮ್ಗೆ ಇನ್ನೂ ಸ್ವಲ್ಪ ಟೈಮ್ ಇದೆ ಅನ್ನೋರು ಈ ಕೆಲವೊಂದು ಆಸನಗಳನ್ನ ಕೂಡ ಮಾಡಿಕೊಂಡು ನಮ್ಮ ವೇಟ್ನ ಕಡಿಮೆ ಮಾಡ್ಕೊಳ್ಬೋದು. ಆ ಆಸನಗಳನ್ನು ಕೂಡ ನಾನು ಒಂದೊಂದೇ ತೋರಿಸ್ಕೊಡ್ತಾ ಹೋಗ್ತೀನಿ.
ಈ ಕೆಲವೊಂದು ಆಸನಗಳನ್ನ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಅಥವಾ ಫ್ಯಾಟ್ ರೆಡ್ಯೂಸ್ ಆಗೋದಲ್ಲದೆ ನಮಗೆ ಕೆಲವೊಂದು ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಮೊದಲನೇದಾಗಿ ವೀರಭದ್ರಾಸನ. ಈ ಆಸನ ಮಾಡೋದ್ರಿಂದ ನಮ್ಮ ತೋಳುಗಳು, ಭುಜ ಹಾಗೆ ಕಾಲುಗಳನ್ನ ಬಲಪಡಿಸುತ್ತೆ. ಹಾಗೆ ನಮ್ಮ ದೇಹದಲ್ಲಿನ ಸಮತೋಲನನ ಕಾಪಾಡ್ಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ನಮ್ಮ ತೋಳಲ್ಲಿರೋ ಕೊಬ್ಬನ್ನು ಕಡಿಮೆ ಮಾಡುತ್ತೆ. ಹಾಗೆ ಎರಡನೇದಾಗಿ ಉಟ್ಟಿತ ಪಾರ್ಶ್ವಕೋನಾಸನ. ಈ ಆಸನ ಮಾಡೋದ್ರಿಂದ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳೆಲ್ಲ ದೂರ ಆಗಿ ನಮ್ಮ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಕಡಿಮೆ ಆಗೋ ಥರ ನೋಡ್ಕೊಳ್ಳುತ್ತೆ. ನಮ್ಮ ಬೆನ್ನು ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ನಮ್ಮ ಕಿಬ್ಬೊಟ್ಟೆ ಸ್ನಾಯುಗಳಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಸೊಂಟದಲ್ಲಿರೋ ಕೊಬ್ಬನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಮೂರನೇದಾಗಿ ಉತ್ಕಟಾಸನ ಅಥವಾ ಚೇರ್ ಪೋಸ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ನನಗೆ ಸ್ವಲ್ಪ ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಇದೆ, ಕೆಲವೊಂದು ಪದಗಳು ಆ ಕಡೆ ಈ ಕಡೆ ಆದರೆ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಳ್ಬೇಡಿ. ಈ ಆಸನ ಮಾಡೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ. ಇದ್ರ ಜೊತೆಗೆ ನಮ್ಮ ಕಾಲುಗಳಿಗೆ ಶಕ್ತಿ ಕೂಡ ಕೊಡುತ್ತೆ. ನಮ್ಮ ತೊಡೆಯ ಬೊಜ್ಜನ್ನು ಕರಗಿಸೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ನವಾಸನ ಅಥವಾ ಇದನ್ನು ಇಂಗ್ಲೀಷಲ್ಲಿ ಬೋಟ್ ಪೋಸ್ ಅಂತ ಕೂಡ ಕರಿತೀವಿ. ಈ ಆಸನ ಮಾಡೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ. ಇದ್ರ ಜೊತೆಗೆ ಬೆನ್ಮೂಳೆ ಹಾಗೆ ಮಂಡಿನೂ ಕೂಡ ಇದು ಬಲಪಡಿಸುತ್ತೆ ಅಂತ ಹೇಳ್ಬೋದು. ಹಾಗೆ ನಾವು ಏನನ್ನೇ ತಿಂದರೂ ಕೂಡ ಕೆಲವೊಮ್ಮೆ ಸುಸ್ತಾಗ್ತಾ ಇರುತ್ತೆ, ಯಾವುದೇ ಕೆಲಸ ಮಾಡಲಿಕ್ಕೂ ಕೂಡ ಆಗ್ತಾ ಇರಲ್ಲ. ಅಂಥವ್ರು ಪ್ರತಿದಿನ ಈ ಆಸನನ ಮಾಡೋದ್ರಿಂದ ಆದಷ್ಟು ಸುಸ್ತು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಬೆನ್ನು ನೋವು ಕೂಡ ಈ ಆಸನ ಮಾಡೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಹಾರ್ಟ್ ಪ್ರಾಬ್ಲಮ್ ಇರೋರು ಈ ಆಸನ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಇನ್ನು ಐದನೇದಾಗಿ ಸೇತುಬಂಧ ಸರ್ವಾಂಗಾಸನ. ಈ ಆಸನ ಮಾಡೋದ್ರಿಂದ ನಮಗೆ ಥೈರಾಯ್ಡ್ ಬರದೇ ಇರೋ ಥರ ನಾವು ನೋಡ್ಕೊಳ್ಬೋದು. ಹಾಗೆ ನಿದ್ರಾಹೀನತೆ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಮಗೆ ಒತ್ತಡ ಜಾಸ್ತಿ ಇದ್ದರೂ ಕೂಡ ಈ ಆಸನ ಮಾಡೋದ್ರಿಂದ ಒತ್ತಡ ಕೂಡ ಕಡಿಮೆ ಆಗುತ್ತೆ. ಹಾಗೆ ಸೊಂಟ ನೋವು, ಬೆನ್ನು ನೋವು, ಎದೆ ಭಾಗ ಅಥವಾ ಕುತ್ತಿಗೆ ಎಲ್ಲ ನೋವು ಬರ್ತಿರುತ್ತೆ ನೋಡಿ, ಅಂಥವ್ರು ಕೂಡ ಈ ಆಸನ ಮಾಡಿದ್ರೆ ಆದಷ್ಟು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು.
ಇನ್ನು ಆರನೇದಾಗಿ ಪವನ ಮುಕ್ತಾಸನ. ನಾವು ಪ್ರತಿದಿನ ಪವನ ಮುಕ್ತಾಸನ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸುಮಾರು ಜನ ನನಗೆ ಕಮೆಂಟ್ ಮೂಲಕ ಕೇಳ್ತಾ ಇರ್ತೀರಾ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಏನಾದರೂ ನಿಮಗೆ ಗೊತ್ತಿದ್ದರೆ ಹೇಳಿ ಅಂತ. ನನಗೆ ಗೊತ್ತಿರೋದಿದೊಂದೇ, ಪವನ ಮುಕ್ತಾಸನ ಮಾಡೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಆದಷ್ಟು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಮ್ಮ ಕುತ್ತಿಗೆ ನೋವು ಕೂಡ ಈ ಆಸನ ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಇನ್ನು ಏಳನೇದಾಗಿ ಮತ್ಸ್ಯಾಸನ ಅಥವಾ ಫಿಶ್ ಪೋಸ್ ಅಂತ ಕೂಡ ಕರಿತೀವಿ. ನಾವು ಈ ಆಸನನ ಪ್ರತಿದಿನ ಮಾಡೋದ್ರಿಂದ ನಮ್ಮ ಎದೆ ಹಾಗೆ ಗಂಟಲಿನ ಭಾಗನ ಸ್ಟ್ರೆಚ್ ಮಾಡಿ ಥೈರಾಯ್ಡ್ ಪ್ರಾಬ್ಲಮ್ ಬರದೇ ಇರೋ ಥರ ಕೂಡ ನೋಡ್ಕೊಳುತ್ತೆ. ಹಾಗೆ ನಮ್ಮ ಶ್ವಾಸಕೋಶದ ತೊಂದರೆನೂ ಕೂಡ ಇದು ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಾವು ದಪ್ಪ ಆದಮೇಲೆ ಡಬಲ್ ಚಿನ್ ಬರುತ್ತೆ ನೋಡಿ, ಅದು ಕೂಡ ಈ ಆಸನನ ಮಾಡೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ಎಂಟನೇದಾಗಿ ಸರ್ವಾಂಗಾಸನ. ಈ ಆಸನ ಮಾಡೋದ್ರಿಂದ ನಮ್ಮ ಬೆನ್ನು ನೋವು ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ಇದು ನೋಡ್ಕೊಳ್ಳುತ್ತೆ. ಹಾಗೆ ನಮ್ಮ ಏಕಾಗ್ರತೆ ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಒಂಬತ್ತನೇದಾಗಿ ಚಕ್ರಾಸನ. ಚಕ್ರಾಸನನ ನಾವು ಪ್ರತಿದಿನ ಮಾಡೋದ್ರಿಂದ ನಮ್ಮ ಹೊಟ್ಟೆ ಮತ್ತು ಕೈಕಾಲುಗಳ ಬೊಜ್ಜನ್ನು ಇದು ಕಡಿಮೆ ಆಗೋ ಥರ ಮಾಡುತ್ತೆ. ಜೊತೆಗೆ ನಮ್ಮ ಎದೆ ಹಾಗೆ ಶ್ವಾಸಕೋಶನೂ ಕೂಡ ಇದು ವಿಸ್ತರಿಸುತ್ತೆ. ಹತ್ತನೇದಾಗಿ ಧನುರಾಸನ. ಈ ಆಸನನ ನಾವು ಮಾಡೋದ್ರಿಂದ ಕೆಲವ್ರಿಗೆಲ್ಲ ಬೆನ್ನು ಸ್ವಲ್ಪ ಬಾಗಿದಂಗೆ ಆಗಿರುತ್ತೆ ನೋಡಿ, ಇಳಿ ಬಿದ್ದಿರೋ ಥರ ಆಗಿರುತ್ತೆ. ಅದು ಕಡಿಮೆ ಆಗಿ ಬೆನ್ನು ಸ್ವಲ್ಪ ನೇರ ಆಗೋಕ್ಕೆ ಈ ಆಸನ ಸಹಾಯ ಮಾಡುತ್ತೆ. ಇದ್ರ ಜೊತೆಗೆ ನಮ್ಮ ಕೈ ಕಾಲುಗಳ ಫ್ಯಾಟ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಮೂತ್ರಪಿಂಡಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಕಾಯಿಲೆಗಳಿದ್ರೂ ಕೂಡ ಈ ಆಸನ ಮಾಡೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ. ಅಜೀರ್ಣ ಮಲಬದ್ಧತೆ ಸಮಸ್ಯೆನೂ ಕೂಡ ಕಡಿಮೆ ಮಾಡ್ತಾ ಬರುತ್ತೆ. ಹಾಗೆ ಮಧುಮೇಹ ಸಮಸ್ಯೆನೂ ಕೂಡ ಇದು ದೂರ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ಹನ್ನೊಂದನೇದಾಗಿ ಚಕ್ಕಿ ಚಲಾಸನ. ಈ ಆಸನನ ನಾವು ಪ್ರತಿದಿನ ಮೂರರಿಂದ ನಾಲ್ಕು ರೌಂಡ್ ಮಾಡೋದ್ರಿಂದ ನಮ್ಮ ಹೊಟ್ಟೆ ಬೊಜ್ಜು ಕಡಿಮೆ ಆಗ್ತಾ ಬರುತ್ತೆ. ಇದ್ರ ಜೊತೆಗೆ ನಮ್ಮ ತೋಳಿನ ಬೊಜ್ಜು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಮ್ಮ ಬೆನ್ನು ನೋವು ಕೂಡ ಕಡಿಮೆ ಆಗುತ್ತೆ. ಹಾಗೆ ಪೀರಿಯಡ್ ಪ್ರಾಬ್ಲಮ್, ಈ P C O D problem ಇರುತ್ತೆ ನೋಡಿ, ಅದು ಕೂಡ ಈ ಆಸನನ ಮಾಡೋದ್ರಿಂದ ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹನ್ನೆರಡನೇದಾಗಿ ಶವಾಸನ. ನಾವು ಎಲ್ಲ ಆಸನಗಳನ್ನು ಮಾಡಿ ಮುಗಿಸಿದ ಮೇಲೆ ಕಡಿಮೆ ಅಂದರೂ ಐದು ನಿಮಿಷನಾದರೂ ನಾವು ಶವಾಸನನ ಮಾಡಬೇಕು. ಶವಾಸನನ ಮಾಡೋದ್ರಿಂದ ನಮ್ಮ ದೇಹಕ್ಕೆ ವಿಶ್ರಾಂತಿ ಅಥವಾ ರಿಲ್ಯಾಕ್ಸ್ ಸಿಗುತ್ತೆ. ದೇಹಕ್ಕೆ ರಿಲ್ಯಾಕ್ಸ್ ಸಿಗೋದ್ರ ಜೊತೆಗೆ ನಮ್ಮ ಮನಸ್ಸಿಗೂ ಕೂಡ ಸ್ವಲ್ಪ ವಿಶ್ರಾಂತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಲವ್ರಿಗೆಲ್ಲ ಅರ್ಧ ತಲೆನೋವು ಬರ್ತಿರುತ್ತೆ ನೋಡಿ, ಅಂಥವರು ಕೂಡ ಯೋಗ ಎಲ್ಲ ಮುಗಿಸಿದ್ದಾದ್ಮೇಲೆ ಐದು ನಿಮಿಷ ಶವಾಸನನ ಮಾಡೋದ್ರಿಂದ ಅರ್ಧ ತಲೆನೋವು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಕೊನೆಯದಾಗಿ ನಾನು ಮೆಡಿಟೇಷನ್ ಅಥವಾ ಧ್ಯಾನನ ಮಾಡಿ ಯೋಗನ ಮುಗಿಸ್ತೀನಿ. ಪ್ರತಿದಿನ ನಾವು ಒಂದು ಹತ್ತು ನಿಮಿಷ ಧ್ಯಾನ ಮಾಡೋದ್ರಿಂದ ನಮಗೆ ತಾಳ್ಮೆ ಅಥವಾ ಪೇಷನ್ಸ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಾವು ಮಾಡೋ ಕೆಲಸದ ಮೇಲೆ ನಮಗೆ ಏಕಾಗ್ರತೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಆಸನಗಳನ್ನ ಮಾಡ್ತಾ ಮಾಡ್ತಾ ನನ್ನ ವೇಟ್ನು ಕೂಡ ನಾನು ಕಡಿಮೆ ಮಾಡಿಕೊಂಡೆ. ಹಾಗೆ ಇವಾಗಲೂ ಕೂಡ ನಾನು ಈ ಆಸನಗಳನ್ನೆಲ್ಲ ಮಾಡ್ತಾ ಇದ್ದೀನಿ. ಕೆಲವೊಂದು ಆಸನಗಳನ್ನ ನಾನು ಸ್ಕಿಪ್ ಮಾಡ್ತೀನಿ ಟೈಮ್ ಇಲ್ಲದೆ ಇದ್ದಾಗ. ಟೈಮ್ ಇದ್ದಾಗ ಎಲ್ಲ ಆಸನಗಳನ್ನು ಕೂಡ ಮಾಡ್ತಾ ಬರ್ತೀನಿ.
ನೋಡಿದ್ರಲ್ಲ, ನಾನು ಪ್ರತಿದಿನ ಮಾಡುವಂತಹ ಆಸನಗಳನ್ನು ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು Like ಮಾಡಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.